ಚುನಾವಣಾ ರಾಜಕಾರಣದಲ್ಲಿ ಗೆದ್ದಿಲ್ಲ, ನಾವು ಜೀವನದಲ್ಲಿ ಗೆದ್ದಿದ್ದೀವಿ. ಪರಮಭ್ರಷ್ಟ ಪರಮ ದುಷ್ಟ ವ್ಯವಸ್ಥೆ ಇವತ್ತಿರುವಂಥದ್ದು ನನಗನ್ನಿಸ್ದಂಗೆ ಇವತ್ತಿನ ಮಟ್ಟಕ್ಕೆ. ಇವತ್ತು ಜನರನ್ನೇ ನಾವು ಆ ಸ್ಥೈರ್ಯ ಕೊಟ್ಟು ಭ್ರಷ್ಟಾಚಾರದ ವಿರುದ್ಧ ನಿಲ್ಲಿಸಬೇಕಾಗಿದೆ. ಇವತ್ತಿರೋ ಪಾರ್ಲಿಮೆಂಟಲ್ಲಿ ಅರ್ಧಕ್ಕರ್ಧ, ಬಹುಶಃ ನಲವತ್ತು ಪರ್ಸೆಂಟ್, ಅರ್ಧಕ್ಕರ್ಧ ಅಲ್ಲದೆ ನಲವತ್ತು ಪರ್ಸೆಂಟ್ ಎಂ ಪಿಗಳ ಮೇಲೆ ಕ್ರಿಮಿನಲ್ ಕೇಸ್ಗಳಿದೆ. ಆ ಆಸ್ತಿ ಸಂಪತ್ತು ಒಂದು ಎರಡು ಪರ್ಸೆಂಟ್ ಜನರ ಕೈಯಲ್ಲಿದೆ. ನಾನು ಹೇಳೋದಕ್ಕೆ ಮೋದಿ ಯುದ್ಧ ನಿಲ್ಲಿಸರು ಅಂತ ಹೇಳ್ತಿದಾರಲ್ವಾ. ಇವತ್ತು ದೊಡ್ಡ ಸಾಮಾಜಿಕ ಪಿಡುಗು, ಸಾಮಾಜಿಕ ನ್ಯಾಯಕ್ಕೆ ಅತಿ ದೊಡ್ಡ ಶತ್ರು ಅಂದ್ರೆ ಇವತ್ತು ಲಂಚಕೋರತನ ಮತ್ತು ಭ್ರಷ್ಟಾಚಾರ. ಇಡೀ ಸರ್ಕಾರಿ ಆರೋಗ್ಯ ವ್ಯವಸ್ಥೆಯನ್ನ ನಾಶ ಮಾಡ್ತಾ ಇದ್ದಾರೆ. ದೆವ್ವಗಳು ನಮ್ಮನ್ನ ಆಳ್ತಾ ಇವೆ.
ಅಲ್ಲ, ಈ ravikrishna reddy ಅವರು ಒಬ್ಬ ಹರಿತ ಅಥವಾ ನುರಿತ ಲೇಖಕರಾಗಿ, ಚಿಂತಕರಾಗಿ ಸಮಾಜವನ್ನ ಒಂದು ಬದಲಾವಣೆ ಮಾಡೋ ನಿಟ್ಟಿನಲ್ಲಿ ನೀವು ಏನು ತುಡಿತವನ್ನು ಇಟ್ಕೊಂಡು ಭಾರತ ಅಥವಾ ತಾಯ್ನಾಡು ಕರ್ನಾಟಕಕ್ಕೆ ಬಂದ್ರಿ. ಸೊ ಅದರಲ್ಲಿ ರಾಜಕೀಯನೇ ಯಾಕೆ ಬೇಕಾಯ್ತು, ಹೋರಾಟನೇ ಯಾಕೆ ಆರಿಸ್ಕೊಂಡ್ರಿ, ಇದ್ರಲ್ಲಿ ಮಾಡಕ್ಕಾಗಲ್ಲ ಅಂತ?
ನಾವು ಬದುಕ್ತಾ ಇರುವಂಥದ್ದು ಪ್ರಜಾಪ್ರಭುತ್ವದಲ್ಲಿ. ಪ್ರಜಾಪ್ರಭುತ್ವದಲ್ಲಿ ರಾಜಕಾರಣ, ನಮ್ಮ ಓಟು, ನಮ್ಮ ಪ್ರತಿನಿಧಿಗಳು, ಒಟ್ಟಾರೆಯಾಗಿ ಪ್ರಜಾಪ್ರಭುತ್ವದಲ್ಲಿ ಜನರ ತೀರ್ಮಾನ ಅಥವಾ ಆಯ್ಕೆ ಅದೇ ಅಂತಿಮ. ಜನರ ನಮ್ಮ ಆಯ್ಕೆಗಳೇ, ನಮ್ಮ ತೀರ್ಮಾನಗಳೇ ಇವತ್ತು ನಾವು ಎಲ್ಲಿ ಬದುಕಬೇಕು, ಹೇಗೆ ಬದುಕಬೇಕು, ನಮ್ಮ ಮಕ್ಕಳಿಗೆ ಎಂಥ ಉದ್ಯೋಗ ಸಿಗಬೇಕು, ನಮ್ಮ ಮಕ್ಕಳಿಗೆ ಯಾವ ಥರದ ಶಿಕ್ಷಣ ಸಿಗಬೇಕು, ಶಿಕ್ಷಣ ಸಿಕ್ಕಾಗ ಅವ್ರಿಗೆ ಯಾವ ಥರ ಸಂಬಳ ಇರಬೇಕು, ಯಾವ ಥರದ ಹಕ್ಕುಗಳಿರಬೇಕು, ರಸ್ತೆ ಹೇಗಿರಬೇಕು, ಸೌಲಭ್ಯಗಳು ಹೇಗಿರಬೇಕು ಅನ್ನೋದೆಲ್ಲ ತೀರ್ಮಾನ ಮಾಡುವಂಥದ್ದು ನಮ್ಮ ಮತ, ನಮ್ಮ ಓಟು, ನಮ್ಮ ಆಯ್ಕೆ. ಹಾಗಾಗಿ ನೀವು ಯಾವುದೇ ಇಲ್ಲಿನ ಬಡತನ ನಿವಾರಣೆ ಬರೀ ಚಿಂತಕದಿಂದ ಅಥವಾ ನಾನು ಬರುವ ಬರವಣಿಗೆಯಿಂದ ಬಡತನ ನಿವಾರಣೆ ಆಗೋದಿಲ್ಲ. ಭ್ರಷ್ಟಾಚಾರ ಇವತ್ತು ದೊಡ್ಡ ಸಾಮಾಜಿಕ ಪಿಡುಗು, ಸಾಮಾಜಿಕ ನ್ಯಾಯಕ್ಕೆ ಅತಿ ದೊಡ್ಡ ಶತ್ರು ಅಂದರೆ ಇವತ್ತು ಲಂಚಕೋರತನ ಮತ್ತು ಭ್ರಷ್ಟಾಚಾರ. ನಮ್ಮ ಐವತ್ತು ಅರವತ್ತು ವರ್ಷಗಳಿಂದ ನಮ್ಮ ಪೂರ್ವಿಕರು ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ನೆಹರೂರವರು ಎಂತಹ ದೊಡ್ಡ ಮಹಾತ್ಮ, ದೊಡ್ಡ ಮನುಷ್ಯ ನೆಹರು, ಎಷ್ಟು ಅವರೆಲ್ಲ ಯಾವ ಪ್ರಾಮಾಣಿಕತೆ ಬದ್ಧತೆಯಿಂದ ದೇಶವನ್ನು ಕಟ್ಟಿದ್ರು. ಅವರು ಹತ್ತು ಹದಿನೈದು ವರ್ಷ ಭಾರತದ ಮುಖ್ಯ ಪ್ರಧಾನಮಂತ್ರಿಯಾಗಿದ್ದರು. ಅವ್ರ ನಂತರ ಬಂದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಷ್ಟು ಅವರ ಕಾಲದಲ್ಲೂ ನಾವು ಇನ್ನೂ ಆರ್ಥಿಕವಾಗಿ ಮತ್ತು ವಿಶೇಷವಾಗಿ ಆಹಾರದ ವಿಚಾರದಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಿರಲಿಲ್ಲ. ಯಾಕಂದರೆ ಅವಾಗಿನ್ನೂ ಬಾಕ್ರಾನಂಗಲ್ಲು, ತುಂಗಭದ್ರಾ ಈ ಥರದ ಹಲವಾರು ಅಣೆಕಟ್ಟುಗಳು ಆಗ ಫಲ ಕೊಡೋದಕ್ಕೆ ಶುರು ಮಾಡಿದಂಥ ಸಂದರ್ಭ. ಅಮೇರಿಕ ನಮಗೂ ಪಾಕಿಸ್ತಾನಕ್ಕೂ ಯುದ್ಧ ಆದಾಗ ಅಮೇರಿಕ ನಾವು ನಿಮಗೆ ಗೋಧಿ ಕೊಡೋದಿಲ್ಲ ಅಂತ ಹೇಳಿದಾಗ ಯುದ್ಧ ನಿಲ್ಲಿಸಿ, ಇಲ್ಲ ಗೋಧಿ ಕೊಡೋದಿಲ್ಲ. ಈಗ ಹೇಗೆ ಟ್ರಂಪು ನಾನು ಹೇಳೋದಕ್ಕೆ ಮೋದಿ ಯುದ್ಧ ನಿಲ್ಲಿಸರು ಅಂತ ಹೇಳ್ತಿದಾರಲ್ವ, ಅದೇ ಥರಕ್ಕೆ ಅಮೇರಿಕ ಆವತ್ತು ನಿಮಗೆ ಗೋಧಿ ಬೇಕಾ, ಯುದ್ಧ ನಿಲ್ಲಿಸಿ ಅಂತ ಹೇಳಿದ್ರು. ಶಾಸ್ತ್ರಿಗಳು ಏನು ಹೇಳಿದ್ರು, ನಾವು ಒಂದೊತ್ತು ಉಪವಾಸ ಇದ್ದು ಬೇಕಾದ್ರೂ ನಮ್ಮ ದೇಶದ ಸಾರ್ವಭೌಮತೆಯನ್ನು ನಾವು ಉಳಿಸ್ಕೊಳ್ತೀವಿ ಹೊರತು ನಿಮಗೆ ಗೋಧಿ ಬೇಕು ಅಂತೇಳಿ ನಾವಿಲ್ಲಿ ನಮ್ಮ ಹಕ್ಕು, ನಮ್ಮ ಸಾರ್ವಭೌಮತೆಯನ್ನು ಅಡ ಇಡೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಒಂದು ವಾರಕ್ಕೊಂದು ದಿವಸ ಉಪವಾಸ ಕೂರ್ತಿದ್ರು, ಉಪವಾಸ ಇರ್ತಾ ಇದ್ರು, ಕೂರ್ತಿದ್ರಲ್ಲ ಉಪವಾಸ ಇರ್ತಾ ಇದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಅವು ಪ್ರತಿ ಸೋಮವಾರ ಬಹುಶಃ ಸಂಜೆ ಅನಿಸುತ್ತೆ ಇಡೀ ದೇಶದಲ್ಲಿ ಬಹುತೇಕವಾಗಿ ಹೋಟೆಲ್ಗಳು ಸಹ ಮುಚ್ತಾ ಇದ್ರು ಸ್ವಯಂ ಪ್ರೇರಿತವಾಗಿ.
ಯಾಕೆಂದರೆ ನೆಹರು ಶಾಸ್ತ್ರಿ ಅವರ ಒಂದು ಆದರ್ಶ ಅಥವಾ ಗುಣ ಇದೇನಿತ್ತು, ಆ ಭಾವ ಅದು ರಾಜ್ಯ ದೇಶದ ಜನಕ್ಕೂ ತಲುಪಿತ್ತು. ಹಾಗಾಗಿ ಅಂತಹ ಕಷ್ಟದ ಜೀವನದಿಂದ ಇವತ್ತು ನಾವು ಒಂದು ಎಲ್ಲ ಆಹಾರ ಹಸಿವು ಮುಕ್ತ ಆಗಿದೆ, ಆಹಾರೋತ್ಪಾದನೆಯಲ್ಲಿ ನಾವು ಸ್ವಾವಲಂಬನೆಯನ್ನು ಸಾಧಿಸಿದ್ದೀವಿ, ಹಲವಾರು ವಿಚಾರಗಳಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಿದ್ದೀವಿ. ಆದರೆ ಇವತ್ತಿಗೂ ಅಸಮಾನತೆ ಹೋಗಿಲ್ಲ. ಇವತ್ತಿನ ಭಾರತೀಯರು ಬಹುತೇಕವಾಗಿ ಯುರೋಪಿನ ಐರೋಪ್ಯ ರಾಷ್ಟ್ರಗಳಲ್ಲಿರುವಂತಹ ಮಧ್ಯಮ ಮೇಲ್ಮಧ್ಯಮ ವರ್ಗದ ಜನರ ತರಹ ಬದುಕೋದಿಕ್ಕೆ ಬೇಕಾದಂಥ ಎಲ್ಲ ಸಂಪನ್ಮೂಲ ವ್ಯವಸ್ಥೆ, ಕಾಯ್ದೆ, ಕಾನೂನು, ಸಂಪನ್ಮೂಲಗಳು ಎಲ್ಲವೂ ಇದೆ. ಇವತ್ತು ಭ್ರಷ್ಟಾಚಾರದ ಕಾರಣಕ್ಕಾಗಿ ಇವತ್ತು ಆ ಕೆಳಮಧ್ಯಮ ವರ್ಗದವರಿಗೆ, ಬಡವರಿಗೆ ಅದು ತಲುಪ್ತಾ ಇಲ್ಲ. ಇವತ್ತು ನಮ್ಮ ಪ್ರದೇಶದ ಬಹುಶಃ ಎಪ್ಪತ್ತು ಎಂಬತ್ತೊಂಬತ್ತು ಪರ್ಸೆಂಟು ಆಸ್ತಿ ಸಂಪತ್ತು ಒಂದು ಎರಡು ಪರ್ಸೆಂಟ್ ಜನರ ಕೈಯಲ್ಲಿದೆ. ಇವತ್ತು ಅಧಿಕಾರ ಮತ್ತು ಆಸ್ತಿ ಕೆಲವೇ ಕುಟುಂಬಗಳ ಕೈಯಲ್ಲಿ ಹೋಗ್ತಾ ಇದೆ. ಸೊ ಹಾಗಾಗಿ ಇವತ್ತಿರುವಂಥ ದೇಶದಲ್ಲಿ ಬಡತನ ನಿವಾರಣೆ ಆಗಬೇಕು ಅಂದರೆ, ಇವೆಲ್ಲವೂ ಆಗಬೇಕು ಅಂದರೆ ರಾಜಕಾರಣದಲ್ಲಿ ಪ್ರಾಮಾಣಿಕತೆ ಮತ್ತು ಬದ್ಧತೆ ಬರಬೇಕು. ಪುಂಡರು, ಪೋಖ್ರಿಗಳು, ಭ್ರಷ್ಟರು, ಅಪರಾಧಿಗಳು ಇವತ್ತಿರೋ ಪಾರ್ಲಿಮೆಂಟಲ್ಲಿ ಅರ್ಧಕ್ಕರ್ಧ, ಬಹುಶಃ ನಲವತ್ತು ಪರ್ಸೆಂಟ್, ಅರ್ಧಕ್ಕರ್ಧ ಅಲ್ಲದೆ ನಲವತ್ತು ಪರ್ಸೆಂಟ್ ಎಂ ಪಿಗಳ ಮೇಲೆ ಕ್ರಿಮಿನಲ್ ಕೇಸ್ಗಳಿದೆ. ನನ್ನ ಮೇಲೂ ಕ್ರಿಮಿನಲ್ ಕೇಸ್ ಇದೆ, ನನ್ನ ಮೇಲೆ ಹನ್ನೆರಡು ಹದಿಮೂರು ಕ್ರಿಮಿನಲ್ ಕೇಸ್ ಇದೆ. ಯಾವ್ದು ಕೇಸುಗಳು? ಹೋರಾಟಕ್ಕೆ ಹೋಗಿರುವಾಗ, ನ್ಯಾಯ ಕೇಳೋದಕ್ಕೆ ಹೋದಾಗ, ಪೊಲೀಸ್ ಸ್ಟೇಷನ್ ಮುಂದೆನೋ ಅಥವಾ ಸರ್ಕಾರಿ ಕಚೇರಿ ಮುಂದೆನೋ ಧರಣಿ ಮಾಡಿದಾಗ ಬೇಕು ಅಂತಲೇ ಪೊಲೀಸರು ಹಾಕಿರುವಂಥ ಸುಳ್ಳು ಕೇಸುಗಳು, ಈ ತರಹದ ಕೇಸುಗಳೆಲ್ಲ ಇರುವಂತಹದ್ದು. ಕೊಲೆ, ಅತ್ಯಾಚಾರ, ಸುಲಿಗೆ, ಅಪಹರಣ, ಈ ತರಹದ ಅಪರಾಧ ಕೃತ್ಯಗಳ ಕೇಸುಗಳಿರುವಂತಹದ್ದು ವಿಶೇಷವಾಗಿ ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶದ ರಾಜಕಾರಣಿಗಳ ಮೇಲೆ, ಬಹು ಬಹುಸಂಖ್ಯಾತ ರಾಜಕಾರಣಿಗಳ ಮೇಲೆ ಈ ಥರದ ಅಪರಾಧ ಕೃತ್ಯಗಳ ಕೇಸುಗಳಿದೆ. ನಮ್ಮದೇ ರಾಜ್ಯದಲ್ಲೂ ಹಲವಾರು ಮೇಲೆ ಇದೆ. ಜೈಲಿಗೆ ಹೋಗಿ ಬಂದವರು ಈ ರಾಜ್ಯದ ಮುಖ್ಯಮಂತ್ರಿ ಆದರು, ಜೈಲಿಗೆ ಹೋಗಿ ಬಂದವರು ಈ ರಾಜ್ಯದ ಉಪಮುಖ್ಯಮಂತ್ರಿ. ಇವತ್ತು ಇವರೆಲ್ಲ ಯಾವ ತರಹದ ಅಪರಾಧಗಳನ್ನು ಮಾಡಿದರೆ ಇವರು ರಾಜಕಾರಣದಲ್ಲಿ ಇವತ್ತು ಈ ಥರಕ್ಕೆ ನಿಲ್ಲೋದಿಕ್ಕೆ ಸಾಧ್ಯ? ಹಾಗಾಗಿ ಈ ಥರದ ಅಪರಾಧಿಗಳು, ಅಪರಾಧ ಹಿನ್ನೆಲೆ ಇರುವಂತಹವರು ಇವರೆಲ್ಲ ರಾಜಕಾರಣಕ್ಕೆ ಬರ್ತಾ ಇರೋದ್ರಿಂದಾಗಿಯೇ ಇವತ್ತು ಸರ್ಕಾರಿ ಶಾಲೆಗಳನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾರೆ. ಯಾಕೆ? ರಾಜಕಾರಣಿಗಳು ನಡೆಸ್ತಾ ಇರುವಂತಹ ಖಾಸಗಿ ಶಾಲೆಗಳಿಗೆ ಮಕ್ಕಳು ಬರಲಿ ಅಂತೇಳಿ. ಇವತ್ತು ಇಡೀ ಸರ್ಕಾರಿ ಆರೋಗ್ಯ ವ್ಯವಸ್ಥೆಯನ್ನು ನಾಶ ಮಾಡ್ತಾ ಇದ್ದಾರೆ. ಯಾಕೆ? ಇವರು ಕಟ್ತಿರುವಂಥ ಮೆಡಿಕಲ್ ಕಾಲೇಜುಗಳಿಗೆ, ಇವರ ಆಸ್ಪತ್ರೆಗಳಿಗೆ ರೋಗಿಗಳು ಬರಲಿ ಅಂತೇಳಿ. ಸೊ ಹಾಗಾಗಿ ಇವತ್ತು ಇದನ್ನು ಬದಲಾಯಿಸಬೇಕು ಅಂದರೆ ರಾಜಕಾರಣದಿಂದ ಮಾತ್ರ ಸಾಧ್ಯ. ನನ್ನ ಬರವಣಿಗೆಯಿಂದ, ನನ್ನ ಭಾಷಣದಿಂದ, ಅಥವಾ ಇನ್ಯಾರೋ ದೊಡ್ಡ ಮನುಷ್ಯರ ಎಲ್ಲವನ್ನೂ ಹೇಳಲಾಗಿದೆ ಈಗಾಗಲೇ. ಇನ್ನು ಅದೇನೋ ಆ ಭಾಸ ಅನಿಸುತ್ತೆ, ಸಂಸ್ಕೃತದ ನಾಟಕಕಾರ ಭಾಸನ ಬಗ್ಗೆ ಒಂದು ಮಾತಿದೆ. ಭಾಸನ ಏಂಜಲು ಮಿಕ್ಕ ಎಲ್ಲ ನಾಟಕಕಾರರು, ಮುಂದಿನ ನಾಟಕಕಾರರು ಬರೆಯುವಂತಹದ್ದು, ಅವನು ಉಗುಳಿ ಅವನು ಅಗದು ಬಿಟ್ಟಿದ್ದು ಅನ್ನುವಂಥ ರೀತಿನಲ್ಲಿ. ಅಂದರೆ ಭಾಸ ಅಷ್ಟೆಲ್ಲ ಬರೆದು ಬಿಟ್ಟಿದ್ದಾನೆ, ಇನ್ನು ಬ ನಾಟಕ ಬರೆಯೋದಕ್ಕೆ ಮಾಡೋದಕ್ಕೆ ಇನ್ನೇನು ಉಳಿದಿಲ್ಲ ಅನ್ನುವಂಥ ರೀತಿಯಲ್ಲಿ. ಅದೇ ರೀತಿಯಲ್ಲೇ ಇವತ್ತು ಏನೆಲ್ಲ ಹೇಳಬಹುದು, ಏನೆಲ್ಲ ಭಾಷಣ, ಪ್ರವಚನ, ಬರಹ ಎಲ್ಲ ಬರೆದಾಗ್ಬಿಟ್ಟಿದೆ, ಮುಗಿದಾಗ ಮುಗಿದಾಗಿದೆ. ಇವತ್ತು ಕಟ್ಟಬೇಕಾಗಿರೋದು ಬದುಕನ್ನು, ನಮ್ಮ ಬದಲಾಗಬೇಕಾಗಿರೋದು ನಮ್ಮ ರೀತಿ ನೀತಿಗಳು. ಇದು ಭಾಷಣಗಳಿಂದ ಮಹಾತ್ಮ ಗಾಂಧೀಜಿಗಿಂತ ದೊಡ್ಡ ಮಾತುಗಳು ಯಾರಾದರೂ ಹೇಳೋದಕ್ಕೆ ಎಂಥ ಹಲವಾರು ವಿಚಾರಗಳ ಬಗ್ಗೆ, ವಿಶೇಷವಾಗಿ ಈ ಭೂಮಿ ಮನುಷ್ಯನ ಎಲ್ಲ ಅಗತ್ಯಗಳನ್ನು ಈಡೇರಿಸಬಲ್ಲದು, ಅವನ ದುರಾಸೆಯನ್ನಲ್ಲ ಅಂತ ಹೇಳ್ತಾರೆ ಮಹಾತ್ಮ ಗಾಂಧೀಜಿ. ಇನ್ನು ಸಾಮಾಜಿಕ ನ್ಯಾಯದ ಬಗ್ಗೆ ಅಂಬೇಡ್ಕರ್ ಅವರು ಹೇಳಿರುವಂಥದ್ದು, ದುರಾಸೆಯ ಬಗ್ಗೆ, ಜೀವನದ ನೆಮ್ಮದಿ ಮತ್ತು ಒಂದು ಸಂತೃಪ್ತಿಯ ಬಗ್ಗೆ ಬ ಬುದ್ಧ, ಒಂದು ಎಲ್ಲ ತಾರತಮ್ಯ ಇಲ್ಲದಂತಹ ಒಂದು ಬದುಕಿನ ಬಗ್ಗೆ ಬಸವಣ್ಣ. ನಮ್ಮ ದೇಶದಲ್ಲಿ ಹೇಳ್ತಾ ಇದ್ದೀನಿ ನಾನು, ನಮ್ಮ ಪರಂಪರೆ ಹೇಳ್ತಾ ಇದ್ದೀನಿ. ಇನ್ನು ವಿಶ್ವಾದ್ಯಂತ ಎಲ್ಲಿ ಸಾಕ್ರೆಟಿಸು, ಅರಿಸ್ಟಾಟಲ್ಲು, ಪ್ಲೇಟೋ ಅಲ್ಲಿಂದ ಶುರು ಮಾಡಿಕೊಂಡ್ರೆ, ಅಬ್ರಹಾಂ ಲಿಂಕನ್ನಿಂದ ಶುರು ಮಾಡಿಕೊಂಡ್ರೆ, ಬೇರೆ ಬೇರೆ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿರುವಂತಹ ಸಾಮಾಜಿಕ ಹೋರಾಟಗಾರರು, ಏನು ಶಿಕ್ಷ ಏನು ಸಾಹಿತಿಗಳು, ದಾರ್ಶನಿಕರು, ಇವರೆಲ್ಲ ಹೇಳೋದು ನೋಡ್ಕೊಂಡು ಬಂದರೆ ಅದು ಯೇಸು ಕ್ರಿಸ್ತ ಇರ್ಬೋದು, ಪೈಗಂಬರ್ ಇರಬಹುದು, ಬುದ್ಧ ಇರಬಹುದು, ಮಹಾವೀರ ಇರ್ಬೋದು, ಇವರೆಲ್ಲರ ವಿಚಾರಗಳು ಹೇಳಿದ್ಮೇಲೆ ಇವತ್ತೇನು ನನಗೇನು ಅನಿಸ್ದಂಗೆ ಏನು ಉಳಿದಿಲ್ಲ. ಏನು ಹೊಸದಾಗಿ ಏನೋ ಹೇಳ್ತೀವಿ ಅಂತಿಲ್ಲ. ವಿಜ್ಞಾನದಲ್ಲಿ ಹೊಸ ಸಂಶೋಧನೆಗಳು, ಹೊಸ ವಿಚಾರಗಳು ಕೆಲವೊಂದು ನಮಗೆ ಸಾಕ್ಷ್ಯ ಸಮೇತ ಸಿಗಬಹುದು ಅನ್ನೋದು ಬಿಟ್ಟರೆ, ಬದುಕಿನ ಬಗ್ಗೆ, ಬದುಕೋ ಹೇಗೆ ಬದುಕಬೇಕು, ಯಾವ ರೀತಿಯಲ್ಲಿ ನಾವು ನಾವು ನೆಮ್ಮದಿಯಾಗಿದ್ದುಕೊಂಡು ಬೇರೆಯವ್ರಿಗೂ ಒಂದು ಸಂತೋಷವನ್ನು ಕೊಟ್ಟು ಅಥವಾ ಬೇರೆಯವ್ರು ನೆಮ್ಮದಿಯಾಗಿರುವ ಹಾಗೆ ಘನತೆಯಿಂದ ಬದುಕುವ ಹಾಗೆ ಏನು ಮಾಡ್ಬೋದು ಅನ್ನೋದಕ್ಕೆ ಪ್ರಜಾಪ್ರಭುತ್ವಕ್ಕಿಂತ ಅತ್ಯುತ್ತಮವಾದಂಥ ಒಂದು ಆಡಳಿತ ವ್ಯವಸ್ಥೆ ಇಲ್ಲ. ಹಾಗಾಗಿ ಇನ್ನೇನು ಹೇಳೋದು ಉಳಿದಿಲ್ಲ. ಆದರೆ ಈಗ ಅದನ್ನು ಅನುಷ್ಠಾನ ಮಾಡಬೇಕಾಗಿದೆ, ಅದು ಆಗಬೇಕು. ನಮ್ಮಲ್ಲೂ ಅಷ್ಟೇ ಬಡತನ ನಿವಾರಣೆ, ಭ್ರಷ್ಟಾಚಾರ ಹೋಗ್ಬೇಕು ಅಂದರೆ ಭ್ರಷ್ಟಾಚಾರ ಹೋಗಬೇಕು. ಭ್ರಷ್ಟಾಚಾರ ಹೋಗಬೇಕು ಅಂತೇಳಿ ನಾವು ಭ್ರಷ್ಟಾಚಾರದ ವಿರುದ್ಧ ಲೇಖನಗಳು ಬರೆದ್ರೆ ಆಗೋದಿಲ್ಲ. ಇವತ್ತು ಜನರನ್ನೇ ನಾವು ಆ ಸ್ಥೈರ್ಯ ಕೊಟ್ಟು ಭ್ರಷ್ಟಾಚಾರದ ವಿರುದ್ಧ ನಿಲ್ಲಿಸಬೇಕಾಗಿದೆ. ಹಣಕ್ಕೆ, ಹೆಂಡಕ್ಕೆ ವೋಟ್ ಮಾಡ್ಕೊಳ್ತಿರುವಂಥ ಸಂದರ್ಭದಲ್ಲಿ ಗಂಡಸರಿಗೆ ಲಿಕ್ಕರು, ಹೆಂಗಸರಿಗೆ ಕುಕ್ಕರು, ಎರಡೂ ಬೇಡದೇ ಇರೋರಿಗೆ ನಿಕ್ಕರು ಕೊಡುವಂಥ ರಾಜಕಾರಣಿಗಳು ನಮ್ಮ ರಾಜ್ಯದಲ್ಲಿ ಇರುವಂಥ ಸಂದರ್ಭದಲ್ಲಿ, ನಮ್ಮ ದೇಶದಲ್ಲಿರುವಂಥ ಸಂದರ್ಭದಲ್ಲಿ ನಾವು ಜನರನ್ನ ಅಕ್ರಮಗಳ ವಿರುದ್ಧ, ಅನ್ಯಾಯದ ವಿರುದ್ಧ, ಅಪಮೌಲ್ಯಗಳ ವಿರುದ್ಧ ನಿಲ್ಲಿಸಬೇಕು ಅಂದರೆ ಜನರಿಗೆ ಮೌಲ್ಯದ ಬಗ್ಗೆ ಒಂದಷ್ಟು ಏನು, ಮೌಲ್ಯವೂ ಗೆಲ್ಲುತ್ತೆ, ನ್ಯಾಯವೂ ಗೆಲ್ಲುತ್ತೆ, ಸತ್ಯಮೇವ ಜಯತೆ, ಸತ್ಯವೇ ಗೆಲ್ಲುತ್ತೆ, ಅಂತಿಮವಾಗಿ ನಿಲ್ಲುವುದು ಸತ್ಯ ಅಂತ ಹೇಳುವಂಥ ಒಂದು ಈ ಹೊತ್ತಿನ ವರ್ತಮಾನದಲ್ಲಿ ಒಂದು ಒಂದು ಸಾಕ್ಷಿ ಆಗಲಿ, ಒಂದು ಮಾದರಿ ಆಗಲಿ ಬೇಕಲ್ವಾ? ಅದಿಲ್ಲದ ಕಾರಣಕ್ಕೆ ಜನ ಇವತ್ತು ದುಡ್ಡಿರೋರು ಹಿಂದೆ ಇದ್ದಾರೆ, ತಮ್ಮ ಜಾತಿ ಲೀಡರ್ಗಳ ಹಿಂದೆ ಇದ್ದಾರೆ ಹೊರತು ಯಾವಾಗಲೂ ಮನುಷ್ಯ ಒಳ್ಳೆಯದನ್ನೇ ಬೆಂಬ ಬೆಂಬಲಿಸ್ತಾನೆ, ಒಳ್ಳೆಯದನ್ನೇ ಬಯಸ್ತಾನೆ. ದುಷ್ಟನಿಗೂ ಯಾರೋ ಈವಿಲ್ ಅಂತಾರಲ್ವ, ಪರಮ ಪಾಪಿಗಳು ಅಂತ ಕೆಲವೊಬ್ಬರು, ಅವರಿಗೆ ಬಹುಶಃ ಒಂದೇ ಸಂದ ಸಂದ ಒಂದೇ ಸಲಕ್ಕೆ ಅಥವಾ ಸಂಪೂರ್ಣವಾಗಿ ಅವರು ಪ್ರಾಯಶ್ಚಿತ್ತದಿಂದ ಬದಲಾಗ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಾನು ಕುವೆಂಪು ಅವರ ರಾಮಾಯಣ ದರ್ಶನಮಲ್ಲಿ ಕುವೆಂಪು ಅವರ ಒಂದು ಮಾತು ಬರುತ್ತೆ, ಪಾಪಿಗೂ ಉದ್ಧಾರ ಮಿಹುದವು ಸೃಷ್ಟಿಯ ಮಹದ್ವ್ಯೂಹ ರಚನೆಯೋಳು. ಸೊ ನಾನು ಕುವೆಂಪು ಅವ್ರನ್ನ ಒಂದು ಆದರ್ಶವಾಗಿ ತೆಗೆದುಕೊಂಡಿರೋದ್ರಿಂದಾಗಿ ನಾನು ಅದರ ವ್ಯತಿರಿಕ್ತವಾಗಿ ಮಾತಾಡೋದಕ್ಕೆ ಹೋಗೋದಿಲ್ಲ. ನಾನು ಬೇಕಾದ್ರೆ ವ್ಯತಿರೇಕಿಸ್ತೀನಿ, ಆದರೆ ಈ ಸಂದರ್ಭಕ್ಕೆ ಅದು ಬೇಕಾಗಿಲ್ಲ. ಪಾಪಿಯೂ ಬದಲಾಗೋದಿಲ್ಲ, ನಿತ್ಯ ನಾರಕಿಗಳು ಅವ್ರು ಯಾವತ್ತಿಗೂ ಬದಲಾಗೋದಿಲ್ಲ ಅನ್ನುವಂಥ ವಿಚಾರದ ವಿರುದ್ಧವೇ ಕುವೆಂಪು ಮಾತಾಡಿದಂತಹದ್ದು. ಹಾಗಾಗಿ ಅದು ಗೌರವ ಕೊಟ್ಟೆ ಹೇಳಿದಾಗ ನಾವು ಪಾಪಿಗಳು ಎಷ್ಟು ಬದಲಾಗ್ತಾರೋ ಬಿಡ್ತಾರೋ, ಆದರೆ ಬಹುತೇಕರಿಗೆ, ಬಹುತೇಕ ಪಾಪ್ ತುಂಬ ನಿಶ್ ನೀಚಾತಿ ನೀಚರಲ್ಲದಿರೋರಿಗೆ ಅವ್ರಿಗೂ ಸಹ ಒಳ್ಳೇದು ಗೆಲ್ಲಲಿ, ಅವರೂ ಸಹ ಯಾರೋ ಹಸ್ದಾಗ ಊಟ ಕೊಡಬಲ್ಲರು, ಬಾಯಾರದವ್ರಿಗೆ ನೀರು ಕೊಡಬಲ್ಲರು, ಯಾರಾದ್ರೂ ಬಿದ್ದಾಗ ಎತ್ತಬಲ್ಲರು.
ಕೊಲೆಗಡುಕನಿಗೂ ಸಹ ಕರುಣೆ ಬರುತ್ತೆ. ಅಂಗುಲಿಮಾಲ ಎಂಥ ದೊಡ್ಡ ಉದಾಹರಣೆ. ಸಾವಿರ ಕೊಲೆಗಳನ್ನು ಮಾಡಿದಂಥವನು ಅದನ್ನು ಅವರ ಏನು ಹೆಬ್ಬೆಟ್ಟುಗಳನ್ನೇ ಮಾಲೆಯಾಗಿ ಹಾಕ್ಕೊಂಡವನು ಬುದ್ಧನ ಕರುಣೆಯನ್ನು ನೋಡಿ, ಬುದ್ಧನ ಮಾತನ್ನು ನೋಡಿ, ಬುದ್ಧನ ಧೈರ್ಯವನ್ನು ನೋಡಿ ಬದಲಾದಂಥವ್ರು ಅಂತ ಒಂದು. ಇವೆಲ್ಲ ಐತಿಹಾಸಿಕವಾಗಿ ಎಷ್ಟು ಸತ್ಯವೋ ಎಷ್ಟು ನಿಜವೋ ಸುಳ್ಳೋ ಗೊತ್ತಿಲ್ಲ. ಆದರೆ ಹಾಗಾಗಿ ಈ ವಿಚಾರ ಇರೋದ್ರಿಂದಾಗಿ, ಒಳ್ಳೆತನ ಇರೋದ್ರಿಂದಾಗಿ ನಾವಿವತ್ತು ಜನರಲ್ಲಿ ಆ ಒಳ್ಳೆತನವನ್ನು ಎಬ್ಬಿಸಬೇಕು, ಒಳ್ಳೆತನ ಗೆಲ್ಲಬೇಕು, ಗೆಲ್ಲುತ್ತೆ ಅನ್ನುವಂಥ ಒಂದು ಆಶಾವಾದವನ್ನು ಕೊಡಬೇಕು. ಅದು ಕೊಡಬೇಕು ಅಂತ ನಾವು ಸಾಮಾಜಿಕವಾಗಿ ರಾಜಕೀಯವಾಗಿ ಸಕ್ರಿಯವಾಗಲೇಬೇಕು, ಜನರ ಮಧ್ಯೆ ಇರಬೇಕು. ಇವತ್ತು ಪರಮಭ್ರಷ್ಟ ಪರಮದುಷ್ಟ ವ್ಯವಸ್ಥೆ ಇವತ್ತಿರುವಂಥದ್ದು ನನಗನ್ನಿಸ್ದಂಗೆ ಇವತ್ತಿನ ಮಟ್ಟಕ್ಕೆ. ಇದಕ್ಕಿಂತ ಪರಮದುಷ್ಟ ಪರಮಭ್ರಷ್ಟ ಇತ್ತ ಇತ್ತು. ಆದರೆ ಇವತ್ತಿನ ಕಾಲಮಾನಕ್ಕೆ ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿರುವಂತಹದ್ದು ಅಗತ್ಯವೇ ಇರಲಿಲ್ಲ. ಇದಕ್ಕಿಂತ ದುರಾಡಳಿತ, ಆಕ್ರಮಣ, ಅತ್ಯಾಚಾರಗಳು ಹಿಂದೆ ಸಾವಿರಾರು ವರ್ಷಗಳಿಂದ ನಮ್ಮ ದೇಶದಲ್ಲಿ ಆಗ್ತಾನೆ ಬಂದಿದೆ. ಹಲವು ರಾಜರುಗಳು, ದುಷ್ಟ ರಾಜರುಗಳಿದ್ದರು. ಆದರೆ ಈ ಹೊತ್ತಿಗೆ ಅವ್ರಿಗಿಂತ ಎಷ್ಟೋ ವಾಸಿ ನಾವು. ಆದರೆ ಇದಕ್ಕಿಂತ ಇನ್ನೂ ಉತ್ತಮವಾಗಬೇಕಾಗಿದೆ ನಾವು. ಯಾಕಂದರೆ ಇವತ್ತು ಆಧುನಿಕ ಯುಗದಲ್ಲಿ ನಾವು ಎಲ್ಲರಿಗೂ ಬಹುತೇಕರಿಗೆ ಶಿಕ್ಷಣ, ಜ್ಞಾನ, ಮಾಹಿತಿ, ಸ್ವಾತಂತ್ರ್ಯ, ಹಕ್ಕು ಇವೆಲ್ಲ ಗೊತ್ತಿರುವಂತಹ ಮತ್ತು ಅನುಭವಿಸ್ತಿರುವಂಥ ಸಂದರ್ಭದಲ್ಲಿ ನಾವು ದೇವಮಾನವರಾಗಬೇಕಾಗಿತ್ತು. ಇವತ್ತು ದೆವ್ವಮಾನವ ದೆವ್ವಗಳು ನಮ್ಮನ್ನು ಆಳ್ತಾ ಇವೆ. ಪ್ರಜಾಪ್ರಭುತ್ವದಲ್ಲಿ ಅವರು ಆಡಳಿತ ಕೊಡಬೇಕಾಗಿತ್ತು, ಆಡಳಿತ ನಡೆಸಬೇಕಾಗಿತ್ತು. ಆದರೆ ದುರಾಡಳಿತದಿಂದ ಇವರು ಜನರನ್ನು ತುಳಿದಿಟ್ಟುಕೊಂಡು ಭ್ರಷ್ಟಾಚಾರದ ಮೂಲಕ ಬಡತನವನ್ನು, ಅಸಮಾನತೆಯನ್ನು, ಬೇರೆ ಬೇರೆ ಥರದ ತಾರತಮ್ಯಗಳನ್ನು ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ ರಾಜಕಾರಣದಿಂದ ಮಾತ್ರ ಇದು ಸಾಧ್ಯ ನನಗೆ. ಹಾಗಾಗಿ ನಂಗೆ ಸ್ಪಷ್ಟತೆ ಇತ್ತು. ಆ ಸ್ಪಷ್ಟತೆಗಳನ್ನು ಪಡೆದುಕೊಳ್ಳುವ ದಿಕ್ಕಿನಲ್ಲಿನೇ ಮತ್ತು ನಾನು ಯಾವ ಥರ ರಾಜಕಾರಣ ಮಾಡಬಹುದು, ನಾನಲ್ಲದೆ ಇದ್ದರೂ ಬೇರೆಯವರಾದರೂ ಹೇಗೆ ಮಾಡಬೇಕು ಅನ್ನುವಂಥ ರೀತಿಯಲ್ಲೇ ನಾನು ಲೇಖಕನಾಗಿದ್ದಿದ್ದು. ಆದರೆ ಲೇಖಕನಾಗಿ ಬರೀ ಉಪದೇಶ ಅಥವಾ ಹಾಗೆ ಮಾಡಬೇಕು, ಹೀಗಿರಬೇಕಿತ್ತು, ಹಾಗಿರಬೇಕಿತ್ತು ಅಂದಾಗ ಏನಾಗುತ್ತೆ, ಇವನಿಗೆ ವಾಸ್ತವ ಗೊತ್ತಿಲ್ಲ ಅಂತ. ಹಾಗಾಗಿ ಇಲ್ಲ, ನಾವು ವಾಸ್ತವದಲ್ಲಿ ನಿಂತು ಅದನ್ನೇ ಹೇಳಬೇಕು, ಅದನ್ನೇ ಮಾಡಬೇಕು. ತುಂಬ ಸಂತೋಷ ಇದೆ. ನಾವು ಗೆಲ್ಲಿದ್ದು ಗೆದ್ದಿ ಏನು ಚುನಾವಣಾ ರಾಜಕಾರಣದಲ್ಲಿ ಗೆದ್ದಿಲ್ಲ, ನಾವು ಜೀವನದಲ್ಲಿ ಗೆದ್ದಿದ್ದೀವಿ. ಇವತ್ತೊಬ್ಬ ಸಮಾಜ ಸುಧಾರಣೆಯಲ್ಲಿ ನಮ್ಮದೊಂದು ಬಹಳ ದೊಡ್ಡ ಪಾತ್ರ ಇದೆ ಇವತ್ತಿನ ಸಾಮಾಜಿಕ ಸಂದರ್ಭದಲ್ಲಿ. ಅದನ್ನು ಮಾಧ್ಯಮಗಳು ಹೇಳ್ತಾ ಇಲ್ಲ, ದೊಡ್ಡ ದೊಡ್ಡ ಮನುಷ್ಯರು ಹೇಳ್ತಾ ಇಲ್ಲ. ಕುಡಿತದ ಕುಡಿದಿ ಕುಡಿ ಕುಡಿಸಿ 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 ಸಿಗರೇಟ್ ಸೇದೋದು, ಎಂಡ ಕುಡಿಯೋದು ಒಂದು ರಮ್ಯ ರೋಮಾಂಚಕ ಫ್ಯಾಂಟಸಿ ಅಂತ ಹೇಳಿದಂಥ ಲೇಖಕರು ಏಡ್ಸ್ ಬಂದು, ಬೇರೆ ಬೇರೆ ಬರಬಾರ್ದಂಥ ರೋಗಗಳು ಬಂದು ಅರೆಕಾಲದಲ್ಲಿ ಆತ್ಮ ಆ ಏನು ಹೃದಯಾಘಾತಗಳಾಗಿ ಸತ್ರು ಸಾಯ್ತಿದ್ದಾರೆ ಈಗಲೂ ನಮ್ಮ ಮುಂದೆ. ಅವ್ರಿಗೆ ಅವ್ರೇನು ಹೇಳ್ತಾರೆ, ಇವೆಲ್ಲ ಏ ಇದೆಲ್ಲ ವಿರುದ್ಧ ಅಂತಾರೆ. ಆದರೆ ಅದು ತಪ್ಪು ಅಂತ ನಾವು ಅದು ಅದು ಸಮಾಜಕ್ಕೆ ಕೆಟ್ಟದ್ದು ಅಂತೇಳಿ ನಾವು ಅದನ್ನು ಬದುಕಿ ತೋರಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಎರಡು ಥರದ ವೈರುಧ್ಯಗಳು ಇದ್ದೇ ಇರುತ್ತೆ. ರಾಜಕಾರಣ ಮಾತ್ರ ರಾಜಕಾರಣ ಪವಿತ್ರವಾದದ್ದು. ರಾಜಕಾರಣದಿಂದ ಮಾತ್ರ ವರ್ತಮಾನವನ್ನು ಮತ್ತು ಭವಿಷ್ಯವನ್ನು ನಾವು ಸುಭದ್ರ ಮಾಡ್ಕೊ ಮಾಡಿಕೊಳ್ಳಬಲ್ಲೆವು. ಹಾಗಾಗಿ ರಾಜಕಾರಣದ ಬಗ್ಗೆ ತಿರಸ್ಕಾರ ಇರುವಂತಹವನು ಅವನೊಬ್ಬ ಅಯೋಗ್ಯ, ಅಮಾಯಕನೂ ಅಲ್ಲ, ಮುಗ್ಧನೂ ಅಲ್ಲ, ಅವನು ಪ್ರಜ್ಞೆ ಇಲ್ಲದಂತಹ ಮನುಷ್ಯ ಇವತ್ತಿನ ಸಂದರ್ಭದಲ್ಲಿ. ಹಿಂದಿನ ಸಂದರ್ಭದಲ್ಲಿ ನಮ್ಮ ತಾತ ಮುತ್ತಾತನ ಬಗ್ಗೆ ನಾನು ಹೇಳಕ್ಕೆ ಹೋಗೋದಿಲ್ಲ, ಆವತ್ತಿನ ಸಂದರ್ಭ ಬೇರೆ. ಇವತ್ತಿನ ಪ್ರಜಾಪ್ರಭುತ್ವ ಭಾರತದಲ್ಲಿ ರಾಜಕಾರಣಿಗಳೆಲ್ಲ ಕೆಟ್ಟವ್ರಿ, ರಾಜಕಾರಣ ಸರಿ ಇಲ್ಲ, ಯಾವನೋ ರಾಜಕಾರಣಿನಂತೆ ಹೀಗೆಲ್ಲ ಅಂದ್ಕೊಳ್ಳೋಂಥವ್ರು. ಇವನ ಓಟಿನಿಂದ, ಇವನು ಹಾಕಿರುವ ಅಥವಾ ಹಾಕಿಲ್ಲದೆ ಓಟಿನ ಕಾರಣಕ್ಕಾಗಿ ಇವತ್ತು ಭ್ರಷ್ಟರು ದುಷ್ಟರು ನಮ್ಮ ರಾಜ ನಮ್ಮ ಪ್ರತಿನಿಧಿಗಳಾಗಿದ್ದಾರೆ ಹೊರತು ರಾಜಕಾರಣಕ್ಕಿಂತ ಪವಿತ್ರವಾದದ್ದು, ಶ್ರೇಷ್ಠವಾದದ್ದು ಈ ಹೊತ್ತಿಗೆ ಬೇರೆ ಯಾವುದೂ ಇಲ್ಲ ಅನ್ನುವಂಥದ್ದು ನನ್ನ ಭಾವನೆ. ನಾಲ್ಕಾರು ಜನರ ಕಣ್ಣೀರು ಒರೆಸೋದಲ್ಲ, ಲಕ್ಷಾಂತರ ಜನರ ಹುಟ್ಟಿರುವ ಹುಟ್ಟಲಿರುವವರ ಕಣ್ಣೀರನ್ನು, ಅಸಮಾನತೆಗಳನ್ನು, ಅನ್ಯಾಯಗಳನ್ನು ತೊಡೆದು ಹಾಕುವಂತಹ ಕಾರ್ಯ ರಾಜಕಾರಣ. ಪ್ರಮೋಷನ್ ಅಲ್ಲ, ಡಿಮೋಷನ್ ಮಾಡಿದ್ರು ಅದು ಮತ್ತಿನ್ನೊಂದು ಕಿತ್ಕೊಂಡು ಹೋಗ್ಬಿಡ್ತು, ಒಂದು ರೀತಿಯಲ್ಲಿ ಅಬ್ಬೆಪಾರಿ ಆಗ್ಬಿಡ್ತು ಆಮ್ ಆದ್ಮಿ ಪಾರ್ಟಿ. ಆರು ತಿಂಗಳ ಅವಕಾಶ ಕೊಡ್ತು. ಮೂರು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ಪಕ್ಷದ ಯಾವುದೇ ವಿಚಾರಕ್ಕೆ ಅವರು ಹೋರಾಟಕ್ಕಿಳಿದಾಗ ಅಂಜೋದಿಲ್ಲ, ಅಳ್ಕೋದಿಲ್ಲ. ಚುನಾವಣಾ ರಾಜಕಾರಣ ಬೇಡ ಅನ್ನುವಂಥ ಸ್ಥಿತಿಗೆ ಬಂದಾಗ ನಾವು ಚುನಾವಣಾ ರಾಜಕಾರಣದಲ್ಲಿಯೇ ನಮಗೆ ಮುಕ್ತಿ ಇರುವಂತಹದ್ದು ಎಲ್ಲ ಸಿದ್ಧತೆಗಳು ಮಾಡಿಕೊಂಡು ಕೊನೆ ಕ್ಷಣದಲ್ಲಿ ನಿಲ್ಲಲಾರದಂಥ ಒಂದು ಸ್ಥಿತಿಗೆ ಆಮ್ ಆದ್ಮಿ ಪಕ್ಷ ಬಂದ್ಬಿಡ್ತು. ಚುನಾವಣಾ ರಾಜಕಾರಣ ಬೇಡ, ನಮ್ಮ ಕೈಲಿ ಆಗಲ್ಲ ಅನ್ನುವಂತಹ ಒಂದು ದುಸ್ಥಿತಿಗೆ ಅವರು ತಲುಪಿಬಿಟ್ರು. ಅವರಷ್ಟು ಪರಮ ಅಯೋಗ್ಯರು, ಪರಮ ಭ್ರಷ್ಟರು, ಪರಮ ನೀಚರು, ಪರಮ ನಾಡದ್ರೋಹಿಗಳು ಇನ್ನೊಂದು ಬ್ಯಾಚ್ ಇಲ್ಲ.